ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವಾವಸುನಾಮ ಸಂವತ್ಸರದ ವೃಶ್ಚಿಕ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನನಗೆ date of birth, timings compulsory ಬೇಕೇ ಬೇಕು. ಇದಿದ್ದರೆ ಮಾತ್ರ ನಾನು ಕನ್ಸಲ್ಟೇಷನ್ ನಾನು ಕೊಡ್ತೇನೆ. ನೀವು ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ನಿಮ್ಮ ಜಾತಕ ರೀತ್ಯ ಯಾವ ಗ್ರಹ ಸ್ಥಿತಿ ನಿಮಗೆ ತುಂಬ ತೊಂದರೆಯನ್ನು ಉಂಟು ಮಾಡ್ತಾ ಇದೆ ಮತ್ತು ಯಾವ ವಿಷಯದಲ್ಲಿ ನೀವು ಜಾಸ್ತಿ ತೊಂದರೆಯನ್ನು ನೀವು ಅನುಭವಿಸ್ತಾ ಬರ್ತಾ ಇದ್ದೀರಾ, ಯಾವ ಯಾವ ಸರಳ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು, ಅಂದರೆ ನೀವೇ ಕಷ್ಟಪಟ್ಬಿಟ್ಟು ಮಾಡಿಕೊಳ್ಳುತ್ತಾ ಹೋಗಬೇಕಾಗಿರುತ್ತೆ. ಸೊ ಆ ತರಹ ಪರಿಹಾರಗಳನ್ನು ನಾನು ಸೂಚನೆ ಮಾಡ್ತಾ ಹೋಗ್ತೇನೆ. ಮತ್ತು ಸ್ನೇಹಿತರೆ, ಇನ್ನೊಂದು ಒಂದು ಮುಖ್ಯವಾಗಿರ್ತಕ್ಕಂತಹ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಾಕಷ್ಟು ಜನ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಂದರೆ ತುಂಬ ಭಯಭೀತರಾಗ್ತಾ ಇರ್ತಾರೆ. ಇಲ್ಲಿ ಸ್ನೇಹಿತರೆ, ಶನಿ ನಿಮ್ಮ ಜನ್ಮ ಜಾತಕದಲ್ಲಿ ಎಲ್ಲಿ ಸ್ಥಿತರಿದ್ದಾರೆ, ಅವರ ಒಂದು ಸ್ಥಿತಿಗತಿ ಹೇಗಿದೆ, ಅದರ ಮೇಲೆ ನಮಗೆ ಈ ಒಂದು ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ನಮಗೆ ಇದು ತೊಂದರೆ ಮಾಡುತ್ತಾ ಅಥವಾ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತಾ ಅದರಿಂದ ಅಂತಂದು ಗೊತ್ತಾಗ್ತಾ ಹೋಗುತ್ತೆ. ಯಾಕಂದರೆ ಜಾತಕ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಈ ಒಂದು ಅರ್ಧಾಷ್ಟಮ ಶನಿ ಆಗಲಿ, ಸಾಡೆ ಸಾತಿ ಶನಿ ಆಗಲಿ ನಡಿಬೇಕಾದ್ರೆ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ಯಾರಿಗಾದ್ರೂ ನಡೀತಾ ಇದ್ದರೆ ಅಂಥವರಿಗೆ ಜಾಸ್ತಿ ಸ್ವಲ್ಪ ತೊಂದರೆಗಳು ಉಂಟಾಗ್ತಾ ಹೋಗುತ್ತೆ. ಇನ್ನು ಮಿಕ್ಕಿದವ್ರಿಗೆಲ್ಲರಿಗೂ ಕೂಡ ಅಂತಹ ಒಂದು ತೊಂದರೆಗಳು ಬರೋದಿಲ್ಲ. ಅಂದರೆ ಈಗ ಒಬ್ಬರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇದ್ದಾರೆ ಅಂತಂದರೆ ಲಕ್ಷಾನುಗಟ್ಟಲೆ ಇರ್ತಾರೆ, ಅವರೆಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಸಿಗೋದಿಲ್ಲ. ಯಾಕೆಂದರೆ ಅವರವರ ವೈಯಕ್ತಿಕ ಜಾತಕ ಕೂಡ ತುಂಬ ಮುಖ್ಯವಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವೃಶ್ಚಿಕ ರಾಶಿಯವರ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಮುಗಿತಾ ಇದೆ, ಇನ್ನೇನು ಇನ್ನು ಮುಂದಕ್ಕೆ ಪಂಚಮ ಶನಿ ಪ್ರಾರಂಭ ಆಗ್ತಾ ಇದೆ. ಈ ಅರ್ಧಾಷ್ಟಮ ಶನಿ ನಡಿಬೇಕಾದ್ರೆ ಸಾಕಷ್ಟು ತೊಂದರೆಗಳನ್ನು ನೀವು ಅನುಭವಿಸಿದ್ದೀರಾ. ಮನೆಯಲ್ಲಿ ಕಿರುಕುಳ, ಮನೆಯಲ್ಲಿ ಒಂದೇ ಸಲ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ತಕ್ಕಂಥದ್ದು, ಸ್ಥಾನ ಬದಲಾವಣೆ, ಸ್ಥಾನ ಸಂಚಲನ ಆಗಿರ್ತಕ್ಕಂಥದ್ದು, ಉದ್ಯೋಗದಲ್ಲಿ ತುಂಬ ಅವಘಡಗಳನ್ನು ಎದುರಿಸಿರ್ತೀರಾ, ಮಾನಸಿಕವಾಗಿ ಹಿಂಸೆಯನ್ನು ಪಟ್ಟಿರೋ ಚಾನ್ಸಸ್ ಇರುತ್ತೆ. ತಾಯಿಯ ಜೊತೆ ತಾಯಿಯ ಜೊತೆನೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕೂಡ ನೀವು ಅನುಭವಿಸಿರ್ತೀರ.
ಆದರೆ ಇನ್ನು ಮುಂದಕ್ಕೆ ಪಂಚಮ ಶನಿ ಪ್ರಾರಂಭ ಆಗ್ತಾ ಇದೆ. ಪಂಚಮ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ನಡಿಬೇಕಾದ್ರೆ ಯಾವ ತರಹದ ಫಲಿತಾಂಶಗಳಿರುತ್ತೆ ಅಂದರೆ ನೋಡಿ, ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ನೆನಪಿಟ್ಕೋಬೇಕಾಗಿರೋದು, ಈ ಸಮಯದಲ್ಲಿ ಹಣ ಏನಿದೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರಲ್ವ, ಬಂಡವಾಳ ಹೂಡಿಕೆ, ಅದರಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕು. ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್, ನಿಮ್ಮ ಜಾತಕವನ್ನು ನೋಡಿಕೊಂಡು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕೋ ಬೇಡವೋ ಅಂತ ತಿಳ್ಕೊಂಡ್ಬಿಟ್ಟು ಆಮೇಲೆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಹೋಗಲಿ. ಯಾಕೆಂದರೆ ಪಂಚಮ ಶನಿ ಅಂತಂದ್ರೆ ಪಂಚಮ ಸ್ಥಾನ ಅಂದರೆ ಏನು? ಸಂತಾನ, ನಮ್ಮ ಆಲೋಚನೆ ಮಾಡ್ತಕ್ಕಂಥದ್ದು, ಅಂದರೆ ಬುದ್ಧಿ ಬುದ್ಧಿಶಕ್ತಿಶಾಲಿ ಯಾವ ಥರ ಇರುತ್ತೆ, ಬುದ್ಧಿ ಕೌಶಲ್ಯ ಯಾವ ಥರ ಇರುತ್ತೆ, ಇಂಟೆಲೆಕ್ಚುಯಲ್ ಕ್ರಿಯೇಟಿವ್ ಥಾಟ್ಸ್ ಅಂತ ಕರಿತೀವಿ. ಇದನ್ನೆಲ್ಲನೂ ಕೂಡ ಪಂಚಮ ಸ್ಥಾನದಿಂದ ನೋಡ್ತೀವಿ. ಪಂಚಮ ಸ್ಥಾನ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡುವ ಒಂದು ಸ್ಥಿತಿನ ತೋರಿಸ್ತಾ ಹೋಗುತ್ತೆ. ನಾವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ, ಅದರಿಂದ ಲಾಭ ಬರ್ತಾ ಇದೆಯಾ, ನಷ್ಟ ಅನುಭವಿಸ್ತೀವಾ ಅನ್ನೋದು ಪಂಚಮ ಸ್ಥಾನ ತೋರಿಸುತ್ತೆ. ಅಂತಹ ಪಂಚಮ ಸ್ಥಾನದಲ್ಲಿ ಶನಿ ಬಂದಾಗ, ಶನಿ ಅಂದರೆ ಕರ್ಮಕಾರಕ. ಈ ಶನಿ ಕರ್ಮಕಾರಕನಾಗಿ ಬಂದಾಗ ನೋಡಿ, ಈ ನಾನು ತುಂಬ ತಿಂಗಳ ತಿಂಗಳ ಎಷ್ಟು ಕಷ್ಟಪಟ್ಟರು ಬರೀ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ತೊಗೊತಾ ಇದ್ದೀನಿ, ಏನಾದರೂ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಡಬಲ್ ದುಡ್ಡು ಮಾಡ್ಕೋಬೇಕಲ್ಲ ಅಂತ ಒಂದು ಆಸೆ ಬರುತ್ತೆ. ಅಂದರೆ ಬೆಟ್ಟಿಂಗ್ ಆಡೋದು, ಜೂಜಾಡೋದು, ಅಥವಾ ಬೇರೆ ತರಹದ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ದುಡ್ಡನ್ನು ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಇದೇ ಥರ ಇರೋದಿಲ್ಲ. ಅವರವರ ಗ್ರಹ ಸ್ಥಿತಿ ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೋಡಿ, ಈಗ ಪಂಚಮ ಸ್ಥಾನಕ್ಕೆ ಸಂಚಾರ ಮಾಡ್ತಾ ಇದ್ದಾರೆ ಹೋಗ್ಬಿಟ್ಟು ಶನಿದೇವರು ಮೀನರಾಶಿಗೆ ಹೋಗಿ ಕುತ್ಕೊತಾ ಇದ್ದಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಪ ಮೀನರಾಶಿಗೆ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ? ಸೊನ್ನೆ, ಒಂದು, ಎರಡು ಈ ಬಿಂದುಗಳು ಏನಾದರೂ ಇದ್ದ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಆಗಲಿ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗಲಿ ಮಾಡಲಿಕ್ಕೆ ಹೋಗಲೇಬಾರ್ದು. ತುಂಬ ಹುಷಾರಾಗಿ ಇರಬೇಕು ಈ ಸಮಯದಲ್ಲಿ. ಸೊ ಇನ್ನು ಅಷ್ಟಕವರ್ಗ ಬಿಂದುಗಳು ಮೂರು, ನಾಲ್ಕು, ಐದು, ಆರು ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಅಂತಹ ಒಂದು ತೊಂದರೆಗಳು ಏನಾದ್ರು ಬರೋದಿಲ್ಲ. ತಲೆಯಲ್ಲಿ ಆಲೋಚನೆಗಳು ಬಂದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ದುಡ್ಡು ಜಾಸ್ತಿ ಮಾಡ್ಕೋಬೇಕು, ಡಬಲ್ ಮಾಡ್ಕೋಬೇಕಂತ ಆಲೋಚನೆ ಬಂದರೂ ಕೂಡ ಅಲ್ಲಿ ಮಾಡ್ಕೊಳೋದಕ್ಕೂ ನೀವು ಹೋಗಲ್ಲ. ಯಾಕೆಂದರೆ ಶನಿ ಬಲಿಷ್ಠನಾಗಿರ್ತಾನೆ, ಅದಕ್ಕೋಸ್ಕರ. ಸೊ ಪಂಚಮ ಸ್ಥಾನದಲ್ಲಿ ಶನಿ ಬಂದಾಗ ಈ ಥರ ಇರುತ್ತೆ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರೋದಕ್ಕೆ ಉತ್ತಮ ಪ್ರಯತ್ನ ಮಾಡಿ. ಆದರೆ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ತುಂಬಾ ನಿಮ್ಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಉದ್ಯೋಗದ ವಿಚಾರದಲ್ಲಿ ಸುಧಾರಣೆ ಕಂಡು ಬರ್ತಾ ಹೋಗುತ್ತೆ. ಮತ್ತೊಮ್ಮೆಲೆ ನಿಮ್ಮ ನೀವು ಅಂದ್ಕೊಂಡಿರ್ತಕ್ಕಂತಹ ವಿಷಯಗಳಲ್ಲಿ ಸ್ವಲ್ಪ ಲಾಭವನ್ನು ಕೂಡ ಮಾಡ್ಕೊಳ್ತೀರಾ. ಅಂದರೆ ಲಾಭ ಅಂತಂದರೆ ಅನ್ ಯಾವುದಾದ್ರೂ ಒಂದು ಸಂತಾನದ ಒಂದು ವಿಚಾರದಲ್ಲಾಗಿರ್ಬೋದು, ಈ ಥರ ಒಂದು ನೀವು ಸ್ನೇಹಿತರ ಒಂದು ವಿಚಾರದಲ್ಲಾಗಿರ್ಬೋದು. ಸೊ ಯಾವುದಾದ್ರೂ ಬರಬೇಕಾಗಿರೋ ಹಣ ಇದ್ದರೂ ಕೂಡ ಅದು ನಿಮಗೆ ಬರ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಇನ್ವೆಸ್ಟ್ಮೆಂಟು ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ನಿಮಗೆ ಅಂದರೆ ಸಂತಾನ ಆಗದೇ ಇರ್ತಕ್ಕಂಥವ್ರಿಗೆ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆಗಳು ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಜಾಗರೂಕತೆಯಿಂದಿರೋದು ಉತ್ತಮ. ಇದರ ಜೊತೆಗೆ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಗುರುವಿನ ಸಂಚಾರ ನಡೀತಾ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು ಮತ್ತು ಗಂಡ ಹೆಂಡತಿಯ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇರುತ್ತೆ. ಅಂದರೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಈ ಥರ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ಈ ಒಂದು ಯಾರ್ಯಾರು ಈ ಒಂದು ಸೈನ್ಸ್ ವಿಚಾರದಲ್ಲಿ ಈ ಒಂದು ಜ್ಯೋತಿಷ್ಯ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ, ಮತ್ತಾಮೇಲೆ ನಿಗೂಢ ಶಾಸ್ತ್ರಗಳೇನಾದ್ರೂ ಆಗಿರ್ಬೋದು, ಸೀಕ್ರೆಟ್ ರಿಸರ್ಚ್ ಓರಿಯೆಂಟೆಡ್ ಏನಾದರೂ ಇರ್ತಕ್ಕಂತಹ ಏನು ಅದರಲ್ಲಿ ಅಧ್ಯಯನ ಮಾಡಬೇಕು ಅಂದ್ಕೊಂಡಿರ್ತೀರ, ಆ ಒಂದು ವಿಚಾರದಲ್ಲಿ ತುಂಬ ಸಫಲತೆ ಕಂಡು ಬರ್ತಾ ಇರುತ್ತೆ. ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳೇ ಕಾಣಿಸ್ತಾ ಇರುತ್ತೆ. ಯಾಕೆಂದರೆ ಗುರು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಇದ್ದಾಗ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಈ ಒಂದು ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಸ್ಥಾನ ಅರ್ಧಾಷ್ಟಮ ರಾಹು ಮತ್ತು ದಶಮ ಸ್ಥಾನದಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ನೋಡಿ, ಅರ್ಧಾಷ್ಟಮ ರಾಹು ಅಂತಂದ್ರೆ ಈ ಒಂದು ಮನೆ ಖಾಲಿ ಮಾಡಿ ಯಾವುದೋ ವಾಸ್ತು ಇಲ್ಲದ ಮನೆಗೆ ಹೋಗಿ ಸೇರ್ಕೊಂಡ್ಬಿಡೋದು, ಮತ್ತೆ ಅಲ್ಲಿ ಸ್ವಲ್ಪ ನೋವು ಪಡೋದು, ಅದು ಸಿಕ್ಕಾಕೊಂಡ್ಬಿಡೋದು. ಒಂದು ವರ್ಷ ಆಗೋ ಆಗೋಷ್ಟು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಮತ್ತೆ ಅವ್ರು ವಾಪಸ್ ಕೇಳಿದ್ರು ಕೊಡೋದಿಲ್ಲ. ಸೊ ಈ ಥರ ಒಂದು ಸ್ಥಿತಿಗತಿಗಳು ಇರೋದ್ರಿಂದ ಸ್ವಲ್ಪ ನಿಮ್ಮ ಒಂದು ಮನೆಯನ್ನು ಬದಲಾವಣೆ ಮಾಡಬೇಕಂದ್ರೆ ಸ್ವಲ್ಪ ಆಲೋಚನೆ ಮಾಡಿ ಮುಂದುವರಿಯೋದು ಉತ್ತಮ. ಮನೆಯಲ್ಲೂ ಕೂಡ ಸ್ವಲ್ಪ ಆಗಿಂದಾಗೆ ನೆಮ್ಮದಿಯ ವಾತಾವರಣ ಕಡಿಮೆ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲೂ ಕೂಡ ಸ್ಥಿತಿಗತಿಗಳು ಸ್ವಲ್ಪ ವ್ಯತ್ಯಾಸಪೂರ್ವಕವಾಗಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನಾನು ಪಂಚಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಉದ್ಯೋಗದಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಆದರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಮತ್ತು ದಶಮ ಸ್ಥಾನದಲ್ಲಿ ಕೇತುವಿನ ಸಂಚಾರ ಇರೋದ್ರಿಂದ ಉದ್ಯೋಗದಲ್ಲಿ ತೊಂದರೆ ಇರೋದಿಲ್ಲ. ಆದರೆ ಆ ಒಂದು ಸಂಪಾದನೆ ಇದೆಯಲ್ಲ, ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಲಾಭ ಸಿಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ಮದುವೆ ಪ್ರಯತ್ನದಲ್ಲೂ ಕೂಡ ಸ್ವಲ್ಪ ಅನಾನುಕೂಲತೆನೇ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಸ್ವಲ್ಪ ಮಿಶ್ರ ಫಲಿತಾಂಶಗಳಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರೋದು ಉತ್ತಮ. ಪ್ರತಿನಿತ್ಯ ವೃಶ್ಚಿಕ ರಾಶಿಯವರು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳೋದ್ರಿಂದ ಮತ್ತು ಪ್ರತಿ ಗುರುವಾರ ದಕ್ಷಿಣಾಮೂರ್ತಿಗೆ ಆದಷ್ಟು ಅಭಿಷೇಕಗಳನ್ನು, ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು, ಮತ್ತು ಲಡ್ಡು ಪ್ರಸಾದವನ್ನು ಅಲ್ಲಿ ನೀವು ತಗೊಂಡೋಗ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಹಂಚ್ಕೊಳ್ತಕ್ಕಂಥದ್ದು, ಇದನ್ನು ಮಾಡ್ಕೊತ ಹೋಗಬೇಕು. ಮತ್ತು ಯಾವುದೇ ಕೆಲಸಕ್ಕೆ ಹೋಗ್ಬೇಕಂದ್ರೂ ಕಾಳಿಕಾದೇವಿ ದರ್ಶನ ಮಾಡ್ಕೊಂಡ್ಬಿಟ್ಟು ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.